ಧ್ಯಾನಮಗ್ನರಾಗಿರುವ ತಂದೆಯ ಕೊರಳಲ್ಲಿ ಸತ್ತು ಬಿದ್ದಿರುವಂತಹ ಒಂದು ಹಾವನ್ನು ನೋಡಿ ಕೆಂಡಮಂಡಲಾಗ್ತಾನೆ. 3 star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಶ್ರೀಮದ್ ಭಾಗವತದ ಪ್ರಥಮ ಸ್ಕಂದದಲ್ಲಿ ಬರುವಂತಹ ನಾರದ ಮುನಿಗಳ ವೃತ್ತಾಂತ ಮತ್ತು ಅಶ್ವತ್ಥಾಮನ ವೃತ್ತಾಂತವನ್ನು ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇವತ್ತು ಭಾಗವತದ ಪ್ರಥಮ ಸ್ಕಂದದಲ್ಲೇ ಬರುವಂತಹ ಪರೀಕ್ಷಿತ ಮಹಾರಾಜನ ಕಥೆಯನ್ನು ಹೇಳ್ತೀನಿ. ಕುರುಕ್ಷೇತ್ರ ಯುದ್ಧದ ನಂತರ ಅಶ್ವತ್ಥಾಮ ಪ್ರಯೋಗ ಮಾಡಿದ ಬ್ರಹ್ಮಾಸ್ತ್ರದಿಂದ ಶ್ರೀಕೃಷ್ಣ ಪರಮಾತ್ಮ ರಕ್ಷಣೆ ಮಾಡಿದ ಮಗುವೇ ಪರೀಕ್ಷಿತ. ಅಭಿಮನ್ಯು ಹಾಗೂ ಉತ್ತರೆಯ ಮಗ, ಪಾಂಡವರ ಮೊಮ್ಮಗ. ಪಾಂಡವರು ಸ್ವರ್ಗಕ್ಕೆ ಹೋದ ನಂತರ ಹಸ್ತಿನಾಪುರವನ್ನ ಆಳಿದ ರಾಜ ಪರೀಕ್ಷಿತ ಮಹಾರಾಜ. ಈತ ಉತ್ತರ ಕುಮಾರನ ಮಗಳು ಇರಾವತಿಯನ್ನ ಮದುವೆಯಾಗಿ ಜನಮೇಜಯ, ಶತ್ರುಸೇನ, ಉಗ್ರಸೇನ ಮತ್ತು ಭೀಮಸೇನ ಅನ್ನೋ ನಾಲ್ವರು ಪುತ್ರರ ಜೊತೆ ಸುಖವಾಗಿ ರಾಜ್ಯಭಾರ ಮಾಡುವಂತಹ ಸಮಯದಲ್ಲಿ ಒಮ್ಮೆ ಬೇಟೆಯಾಡೋದಕ್ಕೆ ಅಂತ ತನ್ನ ಪರಿವಾರದ ಜೊತೆ ಹೋಗ್ತಾನೆ. ಬೇಟೆಯಾಡಿ ತುಂಬ ಸುಸ್ತಾಗ್ತಾನೆ. ಕಾಡಿನಲ್ಲಿ ಎಲ್ಲಾದರೂ ಒಂದು ಆಶ್ರಮ ಸಿಕ್ಕರೆ ಅಲ್ಲಿ ಸ್ವಲ್ಪ ಬಾಯಾರಿಕೆ ನೀಗಿಸಿ ವಿಶ್ರಾಂತಿ ಪಡಿಬಹುದು ಅಂತ ಭಾವಿಸಿ ಅಲ್ಲಿ ಇಲ್ಲಿ ಆಶ್ರಮ ಹುಡುಕ್ತಾ ಇರ್ತಾನೆ. ದೂರದಲ್ಲಿ ಕೌಶಿಕಿ ನದಿಯ ಸುಂದರ ಪರಿಸರದಲ್ಲಿ ಒಂದು ಆಶ್ರಮ ಕಾಣಿಸುತ್ತೆ. ಆ ಆಶ್ರಮ ಶಮೀಕ ಮುನಿಗಳದ್ದಾಗಿರುತ್ತೆ. ಇವರು ತುಂಬ ಸಾತ್ವಿಕ ಮುನಿಗಳು. ತುಂಬ ಜನ ಋಷಿಕುಮಾರರು ಇವರ ಆಶ್ರಮದಲ್ಲಿ ವೇದಾಧ್ಯಯನ ಮಾಡ್ತಾ ಇದ್ರು. ಅದರಲ್ಲಿ ಅವರ ಮಗ ಶೃಂಗಿ ಕೂಡ ಇರ್ತಾನೆ. ಶಮೀಕರು ಎಷ್ಟು ಶಾಂತ ಸ್ವಭಾವದವರು, ಇವರ ಮಗ ಶೃಂಗಿ ಅಷ್ಟೇ ಕೋಪಿಷ್ಟ. ಶಮೀಕ ಮುನಿಗಳು ಆಶ್ರಮದಲ್ಲಿ ಬ್ರಹ್ಮಧ್ಯಾನದಲ್ಲಿ ನಿರತರಾಗಿದ್ದಾಗ ಅವರ ಶಿಷ್ಯಂದಿರೆಲ್ಲ ಹೋಮಕ್ಕೆ ಬೇಕಾದಂತಹ ಸಮಿತ್ತುಗಳನ್ನು ತರೋದಕ್ಕೆ ಹೋಗ್ತಾರೆ. ಮುನಿಗಳು ಈ ಬ್ರಹ್ಮಧ್ಯಾನದಲ್ಲಿ ಕೂತಾಗ ಹೊರ ಪ್ರಪಂಚವನ್ನು ಮರೆತು ಬಿಡ್ತಾ ಇದ್ರು. ಈ ರೀತಿಯ ಒಂದು ಅಂತರ್ಧಾನದಲ್ಲಿ ಇರುವಾಗಲೇ ಬೇಟೆಯಾಡಿ ವಿಪರೀತ ಸುಸ್ತಾದ ಪರೀಕ್ಷಿತ ಮಹಾರಾಜ ದಣಿವು ನೀಗಿಸೋದಕ್ಕೆ ಏನಾದರೂ ಸಿಗಬಹುದು ಅನ್ನೋ ಆಸೆಯಿಂದ ಆಶ್ರಮಕ್ಕೆ ಬರ್ತಾನೆ. ಧ್ಯಾನಾಸಕ್ತರಾಗಿದ್ದ ಮುನಿಗಳನ್ನು ಕಂಡು ನಮಸ್ಕರಿಸ್ತಾನೆ. ಹಸಿವು ನೀರಡಿಕೆಗಾಗಿ ನನಗೇನಾದರೂ ಕೊಡಿ ಅಂತ ಕೇಳ್ತಾನೆ. ಎಷ್ಟು ಸಲ ನಮ್ರತೆಯಿಂದ ಕೇಳಿದರೂ ಕೂಡ ಮುನಿಗಳು ಒಂಚೂರು ಮಿಸುಕಾಡೋದೇ ಇಲ್ಲ.
ಅವನಿಗನ್ಸುತ್ತೆ, ನನಗೆ ಇಲ್ಲಿ ಅವಮಾನ ಆಗ್ತಾ ಇದೆ ಅಂತ, ದಣಿವು ಬೇರೆ ಆಗ್ತಾ ಇದೆ, ಒಬ್ಬ ಮಹಾರಾಜನನ್ನ ಕೇಳೋರೆ ಇಲ್ಲಿ ಯಾರೂ ಇಲ್ಲ ಅಂದಾಗ ರಾಜನಿಗೆ ವಿಪರೀತ ಕೋಪ ಬರುತ್ತೆ. ಕೋಪದಿಂದ ಹಾಗೆ ಹೀಗೆ ನೋಡುವಾಗ ಅಲ್ಲೇ ಒಂದು ಹಾವು ಸತ್ತು ಬಿದ್ದಿರುತ್ತೆ. ಆ ಹಾವನ್ನ ತನ್ನ ಬಾಣದ ತುದಿಯಿಂದ ತೆಗೆದು ಋಷಿಯ ಕೊರಳಿಗೆ ಮಾಲೆ ಥರ ಹಾಕಿ ಕೋಪದಿಂದ ಅಲ್ಲಿಂದ ಹೊರಡ್ತಾನೆ. ರಾಜ ಅಲ್ಲಿಂದ ಹೊರಡುವಾಗ ಋಷಿಕುಮಾರರು ಆಶ್ರಮಕ್ಕೆ ಬರ್ತಾರೆ. ರಾಜನನ್ನ ಬರಮಾಡಿಕೊಳ್ತಾರೆ. ಆದರೆ ರಾಜ ಕೋಪದಿಂದ ಹೊರಟು ಹೋಗ್ತಾನೆ. ಋಷಿಕುಮಾರರು ಶಮೀಕ ಮುನಿಯ ಮಗ ಶೃಂಗಿಗೆ ವಿಷಯವನ್ನ ತಿಳಿಸ್ತಾರೆ. ಆತುರಾತುರವಾಗಿ ಶೃಂಗಿ ಆಶ್ರಮಕ್ಕೆ ಬರ್ತಾನೆ. ಧ್ಯಾನಮಗ್ನರಾಗಿರುವ ತಂದೆಯ ಕೊರಳಲ್ಲಿ ಸತ್ತು ಬಿದ್ದಿರುವಂತಹ ಒಂದು ಹಾವನ್ನು ನೋಡಿ ಕೆಂಡಮಂಡಲಾಗ್ತಾನೆ. ನನ್ನ ತಂದೆಗೆ ಈ ರೀತಿಯ ಕೃತ್ಯವನ್ನ ಯಾರು ಮಾಡಿದಾರೋ ಅವರು ಇಂದಿನಿಂದ 7 ದಿನಗಳ ಒಳಗಾಗಿ ಸರ್ಪರಾಜ ತಕ್ಷಕನಿಂದ ಮರಣ ಹೊಂದಲಿ ಅಂತ ಶಾಪ ಕೊಡ್ತಾನೆ. ಧ್ಯಾನದಿಂದ ಎಚ್ಚೆತ್ತ ನಂತರ ಶಮೀಕರಿಗೆ ವಿಷಯ ಗೊತ್ತಾಗುತ್ತೆ. ತಾಳ್ಮೆಯ ಪ್ರತಿರೂಪವಾದ ಶಮೀಕರು ಮಗನಿಗೆ ಬುದ್ಧಿ ಹೇಳ್ತಾರೆ. ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಮಾಡೋದು, ಶಾಪ ಹಾಕೋದು ನಿನಗೆ ಯೋಗ್ಯ ಅಲ್ಲ. ರಾಜನಲ್ಲಿ ಕ್ಷಮಾಪಣೆ ಕೇಳಿ ಶಾಪ ವಿಮೋಚನೆ ಮಾಡು ಅಂತ ಹೇಳ್ತಾರೆ. ಈಚೆ ಕಡೆಯಿಂದ ಪರೀಕ್ಷಿತನಿಗೆ ಕೂಡ ತನ್ನ ತಪ್ಪಿನ ಅರಿವಾಗುತ್ತೆ. ಮುನಿಗಳಲ್ಲಿ ಕ್ಷಮೆ ಕೇಳೋದಕ್ಕೆ ನಿರ್ಧಾರ ಮಾಡ್ತಾನೆ. ಆದರೆ ಕಾಲ ಮಿಂಚಿ ಹೋಗಿ ಆಗಿದೆ ಅಂತ ರಾಜನಿಗೆ ಗೊತ್ತಾಗುತ್ತೆ. ಶಮೀಕರ ಸಲಹೆಯಂತೆ ಶಾಪ ವಿಮೋಚನೆಗಾಗಿ ಒಂದು ವಾರ ಭಾಗವತ ಪಠಣಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡೋದಕ್ಕೆ ಮುಂದಾಗ್ತಾನೆ. ಆ ಮೂಲಕ ಸಾವನ್ನು ಸ್ವೀಕರಿಸೋದಕ್ಕೆ ಸಿದ್ಧ ಆಗ್ತಾನೆ. ರಾಜ್ಯವನ್ನು ತನ್ನ ಮಗ ಜನಮೇಜಯನಿಗೆ ಒಪ್ಪಿಸಿ ಗಂಗಾ ನದಿ ತೀರದಲ್ಲಿರುವ ಶುಕ ಮುನಿಗಳ ಆಶ್ರಮದಲ್ಲಿ ಭಾಗವತ ಪಠಣ ಆರಂಭ ಆಗುತ್ತೆ. ಶಾಪದಂತೆ 7ನೇ ದಿನ ಹಾವಿನ ರಾಜ ತಕ್ಷಕ ರಾಜನನ್ನು ಕಚ್ಚಿದಾಗ ಅಷ್ಟೇನು ಭಯಭೀತನಾಗದ ರಾಜ ಶ್ರೀಕೃಷ್ಣ ಪರಮಾತ್ಮನ ಧ್ಯಾನದಲ್ಲಿ ಮುಳುಗಿ ದೇಹವನ್ನು ತ್ಯಜಿಸಿ ಪರಂಧಾಮ ಸೇರ್ತಾನೆ. ಈ ಘಟನೆ ಕಲಿಯುಗದ ಆರಂಭ ಮತ್ತು ಪರೀಕ್ಷಿತ ರಾಜ ಪರೀಕ್ಷಿತನ ಮೋಕ್ಷದ ಕಥೆಯಾಗಿದೆ. ಹಾಗೆ ಕಲಿಯುಗದ ಪ್ರಥಮ ದೊರೆ ಪರೀಕ್ಷಿತ ಮಹಾರಾಜನಿಂದಲೇ ಭೂಲೋಕದ ಜನರಿಗೆ ಶ್ರೀಮದ್ ಭಾಗವತ ಸಿಗೋ ಹಾಗಾಯಿತು. ಶ್ರೀಮನ್ನಾರಾಯಣನಿಂದ ಬ್ರಹ್ಮದೇವರಿಗೆ, ಬ್ರಹ್ಮದೇವನಿಂದ ನಾರದರಿಗೆ, ನಾರದ ಮುನಿಗಳಿಂದ ವೇದವ್ಯಾಸರಿಗೆ, ವೇದವ್ಯಾಸರಿಂದ ಶುಕಮುನಿಗಳಿಗೆ, ಶುಕಮುನಿಗಳಿಂದ ಪರೀಕ್ಷಿತ ಮಹಾರಾಜನಿಗೆ ಬೋಧಿಸಲ್ಪಟ್ಟ ಭಗವಂತನ ರೂಪವೇ ಭಾಗವತ ಮಹಾಪುರಾಣ. ಅನಂತರ ಅಲ್ಲಿ ನೆರೆದಿದ್ದಂತಹ ಋಷಿ ಸಮೂಹದಲ್ಲಿ ಒಬ್ಬರಾದ ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಭಾಗವತವನ್ನ ತಲುಪಿಸಿದ್ರು. ಮರಣ ಅನಿರೀಕ್ಷಿತವಾಗಿ ಸಂಭವಿಸಿದ್ರೆ ಗೊತ್ತಾಗೋದಿಲ್ಲ, ಆದರೆ ಸಾವು ಕಣ್ಣೆದುರಿಗೆ ಕಾಣ್ತಾ ಇದೆ ಅಂದರೆ ಭಯ ಇರುತ್ತೆ.
ಭಾಗವತವನ್ನು ಕೇಳಿದ ನಂತರ ಪರೀಕ್ಷಿತನ ಭಯ ನಾಶ ಆಗುತ್ತೆ. ಶ್ರೀಕೃಷ್ಣ ಪರಮಾತ್ಮನನ್ನೇ ಧ್ಯಾನ ಮಾಡ್ತಾ ಇದ್ದಿದ್ರಿಂದ ತಕ್ಷಕ ಬಂದು ಕಚ್ಚಿದ್ದು ಕೂಡ ಮಹಾರಾಜನಿಗೆ ಗೊತ್ತೇ ಆಗಲಿಲ್ಲ ಅಂತೆ. ಇಲ್ಲಿ ಶಾಪವನ್ನು ಪರೀಕ್ಷಿತ ಮುಕ್ತಿಯನ್ನಾಗಿ ಪರಿವರ್ತಿಸಿದ. ಸಾವಿನ ಭಯದಿಂದ ಸಂಪೂರ್ಣವಾಗಿ ಹೊರಬಂದು ಶಾಪವನ್ನೇ ವರವನ್ನಾಗಿ ಬದಲಾಯಿಸ್ತಾನೆ. ಪರೀಕ್ಷಿತ ಮಹಾರಾಜನ ಕಥೆಯಿಂದ ನಾವೇನು ತಿಳ್ಕೊಳ್ಬಹುದು ಅಂದರೆ, ಕಷ್ಟಗಳು ಮನುಷ್ಯರಿಗೆ ಬರುವುದು ಸಹಜ. ಆ ಭಗವಂತನಲ್ಲಿ ಕಷ್ಟಗಳನ್ನು ಎದುರಿಸುವಂತಹ ಧೈರ್ಯ ಕೊಡು ಅಂತ ನಾವು ಕೇಳಬೇಕಷ್ಟೆ. ಆ ಧೈರ್ಯ ಬರಬೇಕಂದ್ರೆ ಶ್ರೀಮನ್ನಾರಾಯಣನ ಜಪ ಮಾಡಬೇಕು. ಭಗವಂತನ ನಾಮಸ್ಮರಣೆ ಮಾತ್ರ ನಮ್ಮ ಎಲ್ಲ ಭಯದಿಂದ ನಮಗೆ ಮುಕ್ತಿ ನೀಡುತ್ತೆ ಅಂತ ಹೇಳ್ತಾ ನಮ್ಮನ್ನು ಬೆಂಬಲಿಸ್ತಾ ಇರೋ ನಮ್ಮ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು.